ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯಗೆ ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯಗೆ. ದಲಿತರ ಮನದಲ್ಲಿ ಮಗದಾಸಗೀಗೆ, ನಿನೆಯದ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಗದ ಸಿಗೀಗೆ, ನಿನೆಯದ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯಗೆ ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯೇ. ಭಾರವಾಗಿ ಶೋಭಿಸುತ್ತಿರುವ ನಿನ್ನೊಡಲಿಗೆ ಉಡಿ ತುಂಬಿದ್ದೇನೆ. ಯಾಕೆ ಗೊತ್ತಾ? ನಾನೊಬ್ಬಳು ರೈತನ ಹೆಂಡತಿ, ರೈತನೇ ರಾಷ್ಟ್ರದ ಬೆನ್ನೆಲುಬು ಅಂತ ನಂಬಿರುವ ನನ್ನ ಪತಿ ಹಾಗೂ ನನ್ನ ಮೈದರನ್ನ ಉದ್ಧರಿಸುವ ಭಾರ ನಿನ್ನದು ತಾಯಿ, ನಿನ್ನದು.
ಜಾನಕಿ, ಪೂಜೆ ಆಯ್ತೇನೆ?
ಬನ್ನಿ ಸ್ವಾಮಿ, ಈಗ ತಾನೇ ಪೂಜೆ ಮಾಡಿ ನಿಮ್ಮ ದಾರಿನೇ ಕಾಯ್ತಾ ಇದ್ದೆ. ಬನ್ನಿ, ಹಸಿರು ತುಂಬಿಕೊಂಡಿರುವ ಶೃಂಗಾರವಾಗಿ ಶೋಭಿಸುತ್ತಿರುವ ಈ ಭೂತಾಯಿಗೆ ಪೂಜಿಸಿದ್ದೀನಿ. ನೀವು ಕೂಡ ದೇವರಿಗೆ ನಮಸ್ಕರಿಸಿ ಈ ವರ್ಷ ಪಸಿರು ಕೊಡು ಅಂತ ಬೇಡ್ಕೊಳ್ಳಿ.
ಅಮ್ಮ ಭೂಮಿ ತಾಯಿ, ನಿನ್ನನ್ನೇ ನಂಬಿಕೊಂಡು ನಿನ್ನ ಅಂಗಳದಲ್ಲಿ ದುಡಿಯುತ್ತಿರುವ ಈ ಮಣ್ಣಿನ ಮಕ್ಕಳನ್ನ ಕೈ ಹಿಡಿದು ನಡೆಸುವ ಭಾರ ನಿನ್ನದಮ್ಮ, ನಿನ್ನದು. ಮೂರ್ನಾಲ್ಕು ವರ್ಷದಿಂದ ಮಳೆ ಇಲ್ಲ, ಬೆಳೆ ಇಲ್ಲ. ಹೀಗಾಗಿ ಪ್ರತಿನಿತ್ಯ ರೈತರ ಆತ್ಮಹತ್ಯೆಗಳು ಹೆಚ್ಚಾಗುತ್ತಿವೆ. ಹೀಗೆ ಮುಂದುವರೆದರೆ ನಮ್ಮಂತ ರೈತರು ಬದುಕೋದಾದರೂ ಹೇಗೆ ಹೇಳು ತಾಯಿ, ಹೇಗೆ ಹೇಳು?
ಅಮ್ಮ ಭೂಮಿ ತಾಯಿ, ಈ ವರ್ಷ ನನ್ನ ಪತಿದೇವರು ಸಾಕಷ್ಟು ಮೈತುಂಬ ಸಾಲವನ್ನ ಮಾಡಿಕೊಂಡು ಬೀಜ ಗೊಬ್ಬರ ತಂದು ನಿನ್ನ ಒಡಲಿಗೆ ಉಡಿ ತುಂಬಿದ್ದಾರೆ. ತುಂಬಿದ ಈ ಉಡಿಯೆಲ್ಲ ಚಿನ್ನದ ರಾಶಿಯನ್ನಾಗಿ ಮಾಡಿ ಸಾಲದ ಬಾಧೆಯಿಂದ ನಮ್ಮ ಭಾರವನ್ನ ಕಡಿಮೆ ಮಾಡು ತಾಯಿ, ಕಡಿಮೆ ಮಾಡು.
ಜಾನಕಿ, ಸಾಲದ ಬಾಧೆಯಿಂದ ಬಳಲುತ್ತಿರನು ನಾನೊಬ್ಬನೇ ಅಂದುಕೊಂಡಿರುವೆಯಾ? ಇಲ್ಲ ಜಾನಕಿ, ಇಲ್ಲ. ಈ ನಾಡಿನ ಪ್ರತಿಯೊಬ್ಬ ರೈತನಿಗೂ ನೆಮ್ಮದಿಯೇ ಇಲ್ಲದಂತಾಗಿದೆ. ಹಗಲು ಈ ಮಣ್ಣನ್ನೇ ನಂಬಿಕೊಂಡಿರುವ ನಾವು ಹಗಲು ರಾತ್ರಿ ಮಳಿ ಬಿಸಿಲು ಏನಾದರೂ ದುಡಿದರೂ ಒಪ್ಪತ್ತಿನ ಊಟಕ್ಕೂ ಗತಿ ಇಲ್ಲದಂತಾಗಿದೆ. ಅಂದಾಗ ಯಾರಿಗೆ ಬೇಕು ಈ ರೈತನ ಗೋಳಾಟ? ಯಾರಿಗೆ ಬೇಕು ಈ ರೈತನ ಕೆಲಸ? ಹೇಳು ಜಾನಕಿ, ಹೇಳು.
ಯಾಕ್ರಿ ಹೀಗೆಲ್ಲ ಮಾತಾಡ್ತೀರಾ? ಇಡೀ ದೇಶಕ್ಕೆ ಅನ್ನ ಹಾಕುವ ರೈತನಿಗೆ ಹೀಗೆಲ್ಲ ಆದ್ರೆ ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಇರುತ್ತೇನ್ರಿ ನಮ್ಮ ಸರ್ಕಾರ?
ಸರ್ಕಾರ ಸರ್ಕಾರ ಸರ್ಕಾರ, ಯಾರಿಗೆ ಬೇಕು ಈ ಹಾಳು ಸರ್ಕಾರ? ಹೊಲವನ್ನು ಶುದ್ಧಪಡಿಸಿಕೊಂಡು ಸರ್ಕಾರಿ ಗೊಬ್ಬರ ಕೇಳಲು ಹೋದರೆ ರೈತರನ್ನು ರಕ್ತದ ಮಡುವಿನಲ್ಲಿ ಕೆಡುವುದು ಈ ಹಾಳು ಸರ್ಕಾರ. ಸರ್ಕಾರಕ್ಕೆ ರೈತರ ಮೇಲೆ ನಿಜವಾಗಲೂ ಪ್ರೀತಿ ಅನ್ನೋದೇ ಇದ್ದರೆ ತಾವು ಕೊಡುವ ಗೊಬ್ಬರಗಳಿಗೆ ಕಲ್ಲು ಮಣ್ಣು ಮಿಶ್ರಣ ಮಾಡದೆ ಒಳ್ಳೆಯ ಗೊಬ್ಬರವನ್ನು ಕೊಡಲಿ. ವಿದ್ಯುತ್ ನೀರಾವರಿ ಶಕ್ತಿಯನ್ನು ಒದಗಿಸಿ ಒಳ್ಳೆಯ ಮಾರ್ಕೆಟಿನಲ್ಲಿ ಒಳ್ಳೆಯ ಬೆಲೆಯನ್ನು ಕೊಟ್ಟು ಕೊಂಡುಕೊಳ್ಳಲಿ. ಅಂದಾಗ ನಮ್ಮಂತ ರೈತರ ಆತ್ಮಹತ್ಯೆಯನ್ನು ತಡೆಗಟ್ಟಬಹುದು. ಅದನ್ನು ಬಿಟ್ಟು ದೇವರ ಮೇಲೆ ಹಾನಿ ಮಾಡಲು ಮತ್ತು ಸಿದ್ಧವಿರುವ ಮತ್ತು ತಮ್ಮ ತಮ್ಮಲ್ಲೇ ಸೀಟಿಗಾಗಿ ಬಡಿದಾಡುವ ಈ ಸರ್ಕಾರ ನಮಗೆ ಬೇಡ ಜಾನಕಿ, ನಮಗೆ ಬೇಡ.
ರೀ ಹೋಗ್ಲಿ ಬಿಡ್ರಿ, ಆ ಕೆಟ್ಟ ರಾಜಕೀಯ ವಿಷಯ ನಮಗೆ ಯಾಕೆ ಬೇಕು? ಈ ಭೂತಾಯಿಯನ್ನ ನಂಬಿದ್ರೆ ಈ ತಾಯಿ ನಮ್ಮನ್ನ ಯಾವತ್ತೂ ಕೈ ಬಿಡುದಿಲ್ಲ ಸ್ವಾಮಿ. ಇಂದಿಲ್ಲ ನಾಳೆ ಆದ್ರೂ ನಮ್ಮ ಬಾಳು ಬಂಗಾರವಾಗಿ ಆಗುತ್ತೆ ರೀ. ಆ ನಂಬಿಕೆ ನನಗಿದೆ ಸ್ವಾಮಿ.
ನಿಜ ಜಾನಕಿ, ನಾನು ಕೂಡ ಅದೇ ನಂಬಿಕೆಯಲ್ಲೇ ಇದ್ದೇನೆ. ಆ ಭೂಮಿ ತಾಯಿ ಅದು ಯಾವಾಗ ನಮ್ಗೆ ನೆಮ್ಮದಿ ಕೊಡ್ತಾಳು ಕಾದು ನೋಡೋಣ.
ಹೌದು, ನಮ್ಮ ಮೈಲಾರಿ ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ ರೀ?
ಹಾ, ಇಲ್ಲೇ ಹೊಲದಲ್ಲಿ ಕುಂಟೆ ಹೊಡಿತಾ ಇದ್ದಾನೆ, ಆತು ಇನ್ನೇನು ಬಂದ್ಬಿಡ್ತಾನೆ. ಅದು ಹೊಲದಲ್ಲಿ ನಾನೇ ಎತ್ತುಕೊಂಡ ಕಟ್ಟಿ ಮೇವು ಹಾಕಿ ಬಂದು ಹೇಳಿದ್ದೇನೆ.
ರೀ ಯಾಕ್ರಿ ನನ್ನನ್ನ ಹಾಗೆ ನೋಡ್ತಾ ಇದ್ದೀರಲ್ಲ?
ಏನಿಲ್ಲ, ಇವತ್ತು ಏನು ಅಮ್ಮವರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಈ ಸೀರೆಯಲ್ಲಿ. ಹಾ
ಆಹಾ, ಹೋಗ್ರಿ, ನೀವು ಹಿಂಗೆಲ್ಲ ಮಾತಾಡಿದ್ರೆ.
ಅಲ್ಲ, ಎಲ್ಲಿ ನಿನಗೆ ದೃಷ್ಟಿ ಆಗಿಬಿಡುತ್ತೋ ಅಂತ ಭಯ ಆಗ್ತಾ ಇದೆ ನನಗೆ.
ಹಾ ಅಯ್ಯೋ ಹೋಗ್ರಿ ಅಪ್ಪ, ನಂಗೆ ನಾಚಿಕೆ ಆಗತ್ತೆ.
ಏ
ನಿಮ್ಗೆ ಯಾವಾಗ ನೋಡಿದ್ರು ಇದೇ ತುಂಟಾಟನಾ?
ಮತ್ತೆ ಇವಾಗ ಮಾಡಿದೆ, ಮತ್ತೆ ಯಾವಾಗ ಮಾಡೋದು?
ಆಯ್ತು, ನಿನ್ನ ಇಷ್ಟದಂತೆ ಆಗಲಿ.
ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ನನ್ನೊಲವೇ ನೀ ಬಾರೆ, ನನ್ನ ಚಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಬಡತಿ, ಓ ಗೆಳತಿ ನನ್ನ ಬಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀ ನೀಡು ನೀ ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಬಳಿಯ, ಓ ಗೆಳೆಯ ನನ್ನ ಬಳಿಯ,
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ನನ್ನ ಒಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಅಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಹೀಗೆ ಸೇರಿದ ಹಾಗೆ, ಅಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಹೀಗೆ ಸೇರಿದ ಹಾಗೆ, ಅಂತರಾಳದಲ್ಲಿ ನಿನ್ನ ನೂರು ನೆನಪುಗಳಿಗೆ, ನನ್ನ ಅಂಗದಲ್ಲಿ ನಿನ್ನ ನೂರು ಸಾಕ್ಷಿಗಳಿಗೆ, ಏನು ದಾಹವೋ ಏನು ಮೋಹವೋ ಏನು ಬಾಧೆಯಿಂದಲ. ಅನುರಾಗದ ಹೊಸ ಆರಂಭವೋ, ಬಹುಜನ್ಮದ ನಮ್ಮ ಅನುರಾಗವೋ, ಹೂವಾಗಿ ಮನದೇನಾಗಿ, ಹೂವಾಗಿ ಮನದೇನಾಗಿ, ಜೀವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಲಾ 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 ಹೇ ಹೇ.
ಬಾ ಮೈಲಾರಿ ಬಾ. ಈಗ ಬಂದೇನಪ್ಪ? ಹಾ, ಎತ್ತುಗಳನ್ನ ಕಟ್ಟಿ ಬಂದಿದೆ ತಾನೇ?
ಹ್ಞೂ ಅಣ್ಣ, ಎತ್ತುಗಳನ್ನು ಮರಕ್ಕೆ ಕಟ್ಟಿ ಹುಲ್ಲು ಹಾಕಿ ಬಂದಿದ್ದೇನಣ್ಣ.
ಬಾರಪ್ಪ ಮೈದ್ನ, ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದವನ್ನು ಸ್ವೀಕರಿಸು.
ಸರಿ ಅತ್ತಿಗೆ.
ಅಣ್ಣ, ಅತ್ತಿಗೆ ನನಗೆ ಆಶೀರ್ವಾದ ಮಾಡಿ.
ಎದ್ದೇಳಪ್ಪ ಮೈಲಾರಿ, ಎದ್ದೇಳು.
ಎದ್ದಳಪ್ಪ ಮೈದುನ, ಆ ದೇವರು ನಿನ್ನನ್ನು ಹೀಗೆ ಚೆನ್ನಾಗಿಟ್ಟಿರ್ಲಿ.
ಮೈಲಾರಿ, ಅದೆಷ್ಟು ಬಾರಿ ಹೇಳಿದ್ದೇನೆ ನಿನಗೆ, ನಮ್ಮ ಹಾಗೆ ಹೊಲಗದ್ದೆಗಳಲ್ಲಿ ನೀನು ಕೆಲಸ ಮಾಡುವುದು ಬೇಡ. ಅದು ಎಷ್ಟು ಹೇಳಿದರೂ ನನ್ನ ಮಾತೆ ಕೇಳುತ್ತಿಲ್ವಲ್ಲ ನೀನು. ಅದು ಇರಲಿ, ಅದು ಮೊನ್ನೆ ಪೊಲೀಸ್ ಕೆಲಸಕ್ಕೆ ಅರ್ಜಿ ಹಾಕಿದ್ಯಲ್ಲ, ಆ ಕೆಲಸಕ್ಕಾದರೂ ಹೋಗಬಾರದೆ?
ಅಣ್ಣ, ಏನು ಹೇಳುತ್ತಿರುವಿರಣ್ಣ? ಅಣ್ಣ, ನಾನು ಪೊಲೀಸ್ ಕೆಲಸಕ್ಕೆ ಅರ್ಜಿ ಹಾಕಿರುವುದು ನಿಮ್ಮ ಒತ್ತಾಯದಿಂದಲ್ಲ, ನನ್ನ ಮನಸ್ಸಿನಿಂದಲ್ಲಣ್ಣ. ಅಣ್ಣ, ಮತ್ತೊಬ್ಬರ ಕೈ ಕೆಳಗೆ ಕೆಲಸ ಮಾಡದೆ ಇದೇ ಮಣ್ಣಿನಲ್ಲಿ ದುಡಿದರೆ ಬಂಗಾರ ಬಂಗಾರವನ್ನೇ ತೆಗೆಯೋದು ಒಂದು ಹೇಳಿದ್ದು ಇಷ್ಟು ಬೇಗ ಮರ್ತ್ಬಿಟ್ಟೇನಣ್ಣ. ಅಣ್ಣ, ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗೋದು, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗೋದು ತುಂಬಾನೇ ಸುಲಭ. ಆದರೆ ಅವರಂತೆ ನಾವು ಆಗಿಬಿಟ್ಟರೆ ಈ ಕೃಷಿ ಕೆಲಸ ಮಾಡುವವರು ಯಾರನ್ನ ಯಾರು? ಅಣ್ಣ, ಅವರು ಅರಮನೆಯಲ್ಲಿ ಕುಳಿತ ಮಹಾರಾಜನೇ ಆಗಿರಲಿ, ದೊಡ್ಡ ದೊಡ್ಡ ಕಾರಿನಲ್ಲಿ ಓಡಾಡುವವರು ಎಲ್ಲರಿಗೂ ಹೊಟ್ಟೆ ತುಂಬ ಅನ್ನ ಹಾಕುವವರು ನಮ್ಮಂತ ರೈತರೆಂದು ಧೈರ್ಯದಿಂದ ಕೈ ಎತ್ತಿ ಹೇಳುತ್ತೇನೆ, ನಾ ಕೈ ಎತ್ತಿ ಹೇಳುತ್ತೇನೆ.
ನಿಜವಿದೆ ಸಹೋದರ, ನಿನ್ನ ಮಾತು ನಿಜವಿದೆ. ಈ ದೇಶಕ್ಕೆ ಅನ್ನ ಹಾಕುವ ರೈತನಿಗೆ ತಿನ್ನಲಿಕ್ಕೆ ಎಲ್ಲವಿಲ್ಲ ಅಂದಾಗ ಯಾರ ಹತ್ತಿರ ಹೇಳಿಕೊಳ್ಳಬೇಕು ಈ ನಮ್ಮ ಗೋಳನ್ನು? ನಾವು ಅನ್ನ ಹಾಕಿ ಬೆಳೆಸಿದ ರಾಜಕಾರಣಿಗಳಿಗೆ ಮರ್ಯಾದೆ ಕೊಡುತ್ತಾರೆ ವಿನ ನಮ್ಮಂತ ಅನ್ನ ಹಾಕಿದ ರೈತರಿಗೆ ಈ ಸಮಾಜದಲ್ಲಿ ಬೆಲೆ ಇಲ್ಲಪ್ಪ, ಬೆಲೆ ಇಲ್ಲ.
ಅಣ್ಣ, ನೇಗಿಲ ಕುಳದೊಳಗ ಅಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಅಣ್ಣ, ರಾಜಕೀಯದಲ್ಲಿ ನಿಂತುಕೊಂಡು ಕೋಟಿ ಕೋಟಿ ಹಣ ಸಂಪಾದಿಸಿದರೆ ಹೊಟ್ಟೆಗೇನು ನೋಟುಗಳನ್ನು ತಿನ್ನಕ್ಕಾಗುತ್ತೇನಣ್ಣ? ಅಣ್ಣ, ಇದೇ ರೀತಿ ಮುಂದುವರಿಯುತ್ತಾ ಹೋದರೆ ಮುಂದೊಂದು ದಿನ ಆ ನನ್ನ ಮಕ್ಕಳಿಗೆ ಹೊಟ್ಟೆಗೆ ಹಿಟ್ಟಿಲ್ಲದಿದ್ದಾಗ ಗೊತ್ತಾಗುತ್ತದೆ ಈ ರೈತನ ಬೆಲೆ ಏನೆಂಬುದು.
ಹೌದಪ್ಪ ಮೈದುನ, ಈ ರಾಜಕೀಯದವರು ಐದು ವರ್ಷಕ್ಕೊಮ್ಮೆ ಇಲೆಕ್ಷನ್ ಬಂದ್ರೆ ಸಾಕು, ರೈತರ ಮನೆತನಕ್ಕೆ ಬಂದು ಕೈ ಮುಗಿದು ಓಟು ಕೇಳಿ ಆರಿಸಿ ಬಂದ ನಂತರ ರೈತರ ಸಮಸ್ಯೆ ಏನು ಅಂತ ಒಂದು ದಿನ ಬಂದು ಕೇಳೋದಿಲ್ವಪ್ಪ, ಯಾಕೆ?
ಅತ್ತಿಗೆಮ್ಮ, ಒಳ್ಳೆಯ ಪ್ರಶ್ನೆಯನ್ನೇ ಕೇಳಿದ್ದೀರಾ, ಅದರ ಉತ್ತರವನ್ನು ಹೇಳುತ್ತೇನೆ ಕೇಳಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿರುವುದು ಒಬ್ಬರೇ ಒಬ್ಬರು ಮಾತ್ರ. ಆದರೆ ಈ ರಾಜ್ಯದಲ್ಲಿ ಹಳ್ಳಿಗಳಿರುವುದು ಸಾವಿರಾರು. ಈ ಸಾವಿರಾರು ಹಳ್ಳಿಗಳಿಗೆ ಅವರೊಬ್ಬರೇ ಬಂದು ಭೇಟಿ ಮಾಡೋದಕ್ಕೆ ಆಗುವುದಿಲ್ಲ ಎಂದು ತಿಳಿದು ಪ್ರತಿ ಒಂದು ಹಳ್ಳಿಯಲ್ಲಿ ಗ್ರಾಮ ಪಂಚಾಯತಿಗಳಿರುತ್ತವೆ. ಆ ಹಳ್ಳಿಯಲ್ಲಿ ಆರಿಸಿ ತಂದು ಅಧ್ಯಕ್ಷರನ್ನಾಗಿ ಮಾಡುತ್ತಾರೆ. ಇವರು ಸರಿಯಾಗಿ ಕೆಲಸ ಮಾಡಬೇಕೆಂದು ಇವರದ ಮೇಲಾಧಿಕಾರಿಗಳಾಗಿ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ನಲ್ಲಿಯೂ ಕೂಡ ಓಟು ಹಾಕಿ ಸಾರಿಸಿ ತಂದು ಎಂ ಎಲ್ ಎ, ಎಂ ಪಿಗಳನ್ನು ಮಾಡುತ್ತಾರೆ. ಇವರಿಗೆಲ್ಲರಿಗೂ ಮೇಲಾಗಿ ಇರುವ ಅಧಿಕಾರಿಯೇ ಆ ನಮ್ಮ ರಾಜ್ಯದ ಮುಖ್ಯಮಂತ್ರಿ. ಇವರು ಕೆಲಸ ಮಾಡದೇ ಇರುವ ವ್ಯಕ್ತಿಯನ್ನು ಆ ಕೆಲಸದಿಂದ ವಜಾ ಮಾಡಿ ಅವರಿಗೆ ಕೊಡಬೇಕಾದ ಶಿಕ್ಷೆಯನ್ನು ಕೊಟ್ಟು ಅತ್ತಿಗೆ ಈ ಹಳ್ಳಿಗೆ ಬರಬೇಕಾದ ಸೌಲಭ್ಯವನ್ನು ಒದಗಿಸಿಕೊಟ್ಟರೆ ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗುವುದಕ್ಕೂ ಸಾರ್ಥಕವಾಗುತ್ತದೆ. ಅದನ್ನು ಬಿಟ್ಟು ಹಿಂದೆ ಇದ್ದ ಮುಖ್ಯಮಂತ್ರಿ ಎಷ್ಟು ಕೊಳ್ಳೆ ಹೊಡೆದು ಆಸ್ತಿ ಮಾಡಿದ್ದಾನೋ ಅವರಿಗಿಂತ ನಾನು ನಾನು ಹೆಚ್ಚು ಆಸ್ತಿ ಮಾಡುತ್ತೇನೆಂದು ಪಣ ತೊಟ್ಟು ನಿಂತರೆ ಅವರಿಗೆ ರಾಜ್ಯದ ಮುಖ್ಯಮಂತ್ರಿಗಳನ್ನುವುದಿಲ್ಲ ಅತ್ತಿಗೆಮ್ಮ, ಬಡವರ ರಕ್ತ ಹೀರುವ ಕಂತ್ರಿ ಎನ್ನುತ್ತಾರೆ. ಅಣ್ಣ ಅಣ್ಣ ನಿಮಗೆ ಇನ್ನೊಂದು ಮಾತು ಹೇಳ್ಬೇಕಣ್ಣ. ಅಣ್ಣ, ಈಗಿನ ಕಾಲದಲ್ಲಿ ಹೆಣ್ಣು ಹೆತ್ತವರು ಗಂಡು ಹುಡುಕಬೇಕಾದರೆ ಅವನು ರೈತನಾಗಿರಬಾರದಂತೆ, ಅವನಿಗೆ ಸಾಕಷ್ಟು ಹೊಲ ಗದ್ದೆ ತೋಟಗಳಿರಬೇಕಂತ. ಯಾಕ ಆ ವ್ಯವಸಾಯ ಮಾಡಕ್ಕೆ ನಾವು ರಬ್ಬು ಬಂದು ವ್ಯವಸಾಯ ಮಾಡ್ತಾನ? ಒಕ್ಕಲಿಗ ಒಕ್ಕದಿದ್ದರೆ ಬೆಕ್ಕುವುದು ಜಗವಲ್ಲ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು. ಹಂಗ ಈ ದೇಶದ ಬೆನ್ನೆಲುಬು ಆ ರೈತನೇ ಎಂದು ಆ ನನ್ನ ಕಂತ್ರಿ ನನ್ನ ಮಕ್ಕಳಿಗೆ ಚೆನ್ನಾಗಿ ಗೊತ್ತಾಗಲೇಬೇಕಣ್ಣ, ಗೊತ್ತಾಗಲೇಬೇಕು.
ಸಾರ್ಥಕವಾಯ್ತು ಸಹೋದರ, ಸಾರ್ಥಕವಾಯ್ತು. ನಿನ್ನಂತ ರೈತ ತಮ್ಮನನ್ನ ಪಡೆದ ನನ್ನ ಜನ್ಮ ಸಾರ್ಥಕವಾಯ್ತು. ಪ್ರತಿಯೊಂದು ಮನೆಯಲ್ಲಿ ನಿನ್ನಂತ ಒಬ್ಬ ರೈತ ಸಿಡಿದಿದ್ದರೆ ಸಾಕು, ಸಿಡಿಲು ಬಡಿದ ಹಾಗೆ ಮುದುಡಿಕೊಳ್ಳುವುದು ಈ ಸರ್ಕಾರ. ದೇಶದ ಉಸಿರು ರೈತನ ಹಸಿರು ಎಂದು ಅರ್ಥವಾಗಬೇಕಾದರೆ ನೀರಾವರಿ ಯೋಜನೆಯನ್ನು ಅಳವಡಿಸಿ ವಿದ್ಯುತ್ ಮೌಲ್ಯವನ್ನು ಕಡಿಮೆ ಮಾಡಿ ಮಾರ್ಕೆಟಿನಲ್ಲಿ ಒಳ್ಳೆ ಬೆಲೆಯನ್ನು ಕೊಂಡುಕೊಳ್ಳಲಿ ಅಂದಾಗ ನಮ್ಮ ದೇಶ ಅಭಿವೃದ್ಧಿಯಾಗಲು ಸಾಧ್ಯ. ಹೀಗೆ ಮಾಡಲೆಂದು ಆ ಮುಖ್ಯಮಂತ್ರಿಗಳ ಪರವಾಗಿ ಆ ಮಾರುತೇಶನಲ್ಲಿ ಬೇಡಿಕೊಳ್ಳುತ್ತೇನೆ.
ಮೈದುನ ಬಾರಪ್ಪ, ಹಾಗಾದ್ರೆ ಕೈ ಕಾಲು ಮಕ್ಕ.
ಅತ್ಕಮ್ಮ ಇರಿ ಅತ್ಕಮ್ಮ, ನಿಮ್ನಿಬ್ರು ನೋಡ್ತಾ ಇದ್ರೆ ಆ ಶಿವ ಪಾರ್ವತಿಯನ್ನೇ ನೋಡಿದಾಗ ಅನಿಸ್ತಿದೆ.
ಹಾ ಹಾ ಏನನ್ಸುತ್ತೆ
ಅತ್ಕಮ್ಮ, ನಿಮ್ಮಿಂದ ಆ ಸುಂದರವಾದ ಗೀತೆಯನ್ನು ಕೇಳಿ ಎಷ್ಟು ದಿನವಾಯ್ತು ಏನು.
ಹೇಳಪ್ಪ.
ಈಗ ನಿಮ್ಮ ಕಂಠಸಿರಿಯಿಂದ ಒಂದು ಸುಂದರವಾದ ಹಾಡನ್ನು ಹಾಡಬಾರ್ದೆ?
ಆಯ್ತಪ್ಪ ಮೈದುನ, ನಿನ್ನಿಷ್ಟದಂತೆ ಹಾಡಿನಲ್ಲಿ.
ಹಸಿದಾಗ ಅನ್ನ, ದಣಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮನಸ್ಸಿಂದು ಪ್ರೀತಿ, ಕೈಯಿಂದು ದಾನ ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಮೋಡ ಮುನಿದು ಚದುರಿದರೆ ಕೈಗುತ್ತೇನೆ ಇಲ್ಲನ್ನ, ಹೂವು ಮುಡಿದು ಮುಟ್ಟಿದರೆ ಜೈನುಗೂಡೆ ಇಲ್ಲನ್ನ. ನನ್ನೆಲ್ಲ ಕೆಚ್ಚಲು ಕರುವಿಗೆ ಅಂದರೆ ಹಸುವಿನ ಹಾಲೆ ನಮಗಿಲ್ಲ, ಹಸುವಿನ ಹಾಲೆ ನಮಗಿಲ್ಲ. ನೀನು ಈ ನಿಯಮ ಪಾಲಿಸದಿದ್ದರೆ ಏನ್ ಚಂದವೋ, ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ. ಲಾ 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 ಲಾ.
ಮೈದುನ, ಈಗ್ಲಾದ್ರೂ ಊಟಕ್ಕೆ ಬರ್ತೀನಪ್ಪ?
ಸರಿ ಅತ್ತಿಗೆ, ಹೋಗೋಣ ಬನ್ನಿ.
ಬಾ ಹಾಗಾದ್ರೆ, ಬಿಸಿ ಬಿಸಿ ಅಡಿಗೆ ಮಾಡ್ಕೊಂಡು ಬಂದೀನಿ, ಊಟ ಮಾಡುವಂತೆ.
ಓಕೆ ಅತ್ತಿಗೆ.